ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲ್ನಿಂದ ಬರ್ತಾ ಇರೋ ವಿಡಿಯೋಗಳನ್ನು ನೋಡ್ತಾ ಇದ್ರೆ ಅಲ್ಲಿ ಮನುಷ್ಯತ್ವ ಅನ್ನೋದೇ ಕಣ್ಣು ಮುಚ್ಚಿಬಿಟ್ಟಿದ್ಯಾ ಅಂತ ಅನ್ನಿಸ್ತಾ ಇದೆ. ಇಲ್ಲಿವರೆಗೆ ಎರಡೂ ಕಡೆಗಳಲ್ಲಿ ಸಾವಿಗೀಡಾದವರ ಸಂಖ್ಯೆ 1,250 ದಾಟ್ತಾ ಇದೆ. ಇಸ್ರೇಲ್ನಲ್ಲಿ ಸುಮಾರು 700 ಮಂದಿ ಸಾವಿಗೀಡಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗಾಜಾಪಟ್ಟಿಯ ಸಮೀಪ ಏರ್ಪಡಿಸಲಾಗಿದ್ದ ಮ್ಯೂಸಿಕ್ ಫೆಸ್ಟಿವಲ್ ಒಂದರ ಮೇಲೆ ನಡೆದ ದಾಳಿಯ ವಿಡಿಯೋಗಳು ಹೊರಬಂದಿವೆ. ಅಲ್ಲಿ ತಮ್ಮ ಪಾಡಿಗೆ ತಾವು ಹಾಡ್ತಾ ಕುಣಿತಿದ್ದ ಯುವಕ ಯುವತಿಯರ ಗುಂಪಿನ ಮೇಲೆ ಮೊದಲು ರಾಕೆಟ್ ದಾಳಿ ನಡೆದಿದೆ. ಆನಂತರ ಪ್ಯಾರಾಗ್ಲೈಡ್ ಮೂಲಕ ಬಂದ ಭಯೋತ್ಪಾದಕರು ಯದ್ವಾತದ್ವಾ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಅದೊಂದೇ ಜಾಗದಲ್ಲಿ ಸುಮಾರು 260 ದೇಹಗಳು ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಇಸ್ರೇಲ್ ಕೂಡ ಸುಮಾರು 800ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿ ಟಾರ್ಗೆಟ್ಗಳ ಮೇಲೆ ವೈಮಾನಿಕ ದಾಳಿಯನ್ನ ನಡೆಸಿದೆ. ಇಸ್ರೇಲ್ಗೆ ನುಗ್ಗಿ ಬಂದ ಭಯೋತ್ಪಾದಕರ ಪೈಕಿ ಸಾಕಷ್ಟು ಜನ ಸಾವಿಗೀಡಾಗಿದ್ದಾರೆ. ಇನ್ನಷ್ಟು ಜನ ಮತ್ತೆ ಗಡಿ ದಾಟಿ ಗಾಜಾ ಸೇರಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ವಿಶ್ವದ ಒಂದಷ್ಟು ದೇಶಗಳು ಇಸ್ರೇಲ್ ಪರ ನಿಂತುಕೊಳ್ತಾ ಇದ್ರೆ ಇನ್ನೊಂದಷ್ಟು ದೇಶಗಳು ಪ್ಯಾಲೆಸ್ತೀನ್ ಪರ ನಿಲ್ತಾ ಇವೆ. ಈ ನಿಟ್ಟಲ್ಲಿ ಜಗತ್ತು ಎರಡು ಭಾಗಗಳಾಗಿ ಕಾಣ್ತಾ ಇದೆ. ಹಾಗಾದ್ರೆ ಇಸ್ರೇಲ್ ಪರ ನಿಂತವರು ಯಾರು? ಪ್ಯಾಲೆಸ್ತೀನಿಗಳಿಗೆ ಬೆಂಬಲ ಕೊಡ್ತಾ ಇರೋದು ಯಾರು? ಈ ದಾಳಿಯ ಮೂಲಕ ಪ್ಯಾಲೆಸ್ತೀನ್ ಕಳ್ಕೋತಾ ಇರೋದೇನು? arab ದೇಶಗಳ ಒಲವು ಯಾರ ಕಡೆಗಿದೆ? ಅಲ್ಲಿ ನಡೀತಾ ಇರೋ ರಾಜಕೀಯ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ದಾಳಿ ನಡೆಸಿದ ನಂತರ ಜಗತ್ತಿನ ನಾನಾ ದೇಶಗಳಲ್ಲಿ ಎರಡೂ ದೇಶಗಳ ಬೆಂಬಲಿಗರು ಒಂದಷ್ಟು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಮತ್ತು ಅಂತಾರಾಷ್ಟ್ರೀಯ ಅಭಿಪ್ರಾಯ ಮೂಡಿಸೋದಕ್ಕೆ ಕೂಡ ಅಲ್ಲಿ ಪ್ರಯತ್ನಗಳು ಆರಂಭ ಆಗಿವೆ. ಇನ್ನು ಇಲ್ಲಿ ನಿಮಗೆ ಒಂದು ವಿಷಯ ಸ್ಪಷ್ಟಪಡಿಸಿ, ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಸಂಘರ್ಷದಲ್ಲಿ ಯಾವ್ಯಾವ ದೇಶಗಳು ಯಾರ ಪರ ನಿಲ್ತಾ ಇವೆ ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀನಿ. ಮೊನ್ನೆ ಘಟನೆಯ ಕುರಿತು ನಿಮಗೆ ಹೇಳೋದಕ್ಕೆ ಶುರು ಮಾಡಿದಾಗಿನಿಂದ ನಾನು ಹಮಾಸ್ ಉಗ್ರರು ಅಂತ ಹೇಳ್ತಾ ಇದ್ದೀನಿ. ಅದು ಇಲ್ಲಿನ ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ. ಹಮಾಸ್ ಅನ್ನೋ ಸಂಘಟನೆ ಗಾಜಾ ಪಟ್ಟಿಯನ್ನ ಆಳ್ತಾ ಇರಬಹುದು, ಅವರು ಪ್ಯಾಲೆಸ್ತೀನಿ ಹಕ್ಕುಗಳಿಗಾಗಿ ಹೋರಾಟನೂ ಮಾಡ್ತಾ ಇರಬಹುದು. ಹಾಗಂತ ಅವರನ್ನ ಬಂಡುಕೋರರು ಅಂತಲೋ ಸ್ವಾತಂತ್ರ್ಯ ಹೋರಾಟಗಾರರು ಅಂತಲೋ ಕರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಅವರಲ್ಲಿ ನಡೆಸ್ತಾ ಇರೋದು ಮತ್ತು ಈ ಹಿಂದಿನಿಂದಲೂ ನಡೆಸ್ತಾ ಬರ್ತಾ ಇರೋದು ನಾಗರಿಕರ ಮೇಲಿನ ದಾಳಿಗಳನ್ನ. ಈ ಸೋಕಾಲ್ಡ್ ಹೋರಾಟಗಾರರಲ್ಲಿ ಮಾಡ್ತಾ ಇರೋದೇನು? ಬಸ್ಸುಗಳಿಗೆ ಬಾಂಬ್ ಬಿಡೋದು, ನಾಗರಿಕ ಪ್ರದೇಶಗಳಲ್ಲಿ ಮಾನವ ಬಾಂಬುಗಳನ್ನು ಸ್ಫೋಟ ಮಾಡೋದು, ಮನೆ ಮನೆಗೆ ನುಗ್ಗಿ ಕೊಲೆ ಮಾಡೋದು. ಇದನ್ನು ಯಾರಾದರೂ ಸ್ವಾತಂತ್ರ್ಯ ಹೋರಾಟ ಅಂತಲೋ ಹಕ್ಕುಗಳಿಗಾಗಿ ನಡೀತಾ ಇರೋ ಹೋರಾಟ ಅಂತಲೋ ಕರೆಯೋದಿಕ್ಕಾಗತ್ತಾ? ಈ ಹಮಾಸ್ ಇರಬಹುದು, ಕಾಶ್ಮೀರದಲ್ಲಿ ಉಗ್ರವಾದವನ್ನು ನಡೆಸ್ತಾ ಇರೋ ಪ್ರತ್ಯೇಕತಾವಾದಿ ಸಂಘಟನೆಗಳಿರಬಹುದು, ಇವೆಲ್ಲ ಭಯೋತ್ಪಾದಕ ಸಂಘಟನೆಗಳ ಪಟ್ಟಿಯನ್ನ ಸೇರ್ಬೇಕೆ ಹೊರತು ಹೋರಾಟಗಾರರ ಪಟ್ಟಿಯನ್ನಲ್ಲ. ನಾಳೆ ಪ್ಯಾಲೆಸ್ತೀನ್ ಅನ್ನೋದು ಒಂದು ದೇಶವಾಗಿ ಅಲ್ಲಿ ಇದೇ ಹಮಾಸ್ನ ಆಡಳಿತ ಬಂತು ಅಂತಲೇ ಇಟ್ಕೊಳ್ಳಿ, ಆಗಲಾದ್ರೂ ಅಲ್ಲಿನ ಜನಕ್ಕೆ ನೆಮ್ಮದಿಯಾಗಿರೋದಕ್ಕೆ ಇವರು ಬಿಡ್ತಾರೆ ಅಂತ ನಂಬೋದಿಕ್ಕಾಗತ್ತಾ? ಈಗ ಅಫ್ಘಾನಿಸ್ತಾನದಲ್ಲಿ ನಾವು ನೋಡ್ತಾ ಇಲ್ವೇ, ಅದನ್ನೇನು ಆಡಳಿತ ಅಂತ ಯಾರಾದ್ರೂ ಕರೆಯೋದಕ್ಕೆ ಸಾಧ್ಯನಾ? ಸೊ ಯಾವನು ಏನಂದುಕೊಂಡ್ರೂ ಸರಿ, ಮನುಷ್ಯತ್ವ ಇಲ್ಲದೆ ಜನಸಾಮಾನ್ಯರ ಮೇಲೆ, ಅಸಹಾಯಕರ ಮೇಲೆ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ವೃದ್ಧರ ಮೇಲೆ, ಅಂಗವಿಕಲರ ಮೇಲೆ ದಾಳಿ ಮಾಡುವ ಸಂಘಟನೆಗಳು ಭಯೋತ್ಪಾದಕ ಸಂಘಟನೆಗಳೇ. ಇನ್ನು ಇಸ್ರೇಲ್ನ ಯಹೂದಿಗಳು ಅಲ್ಲಿಗೆ ಅಕ್ರಮವಾಗಿ ಬಂದಿದ್ದಾರೆ, ಪ್ಯಾಲೆಸ್ತೀನಿಯರ ನೆಲವನ್ನು ಆಕ್ರಮಿಸಿಕೊಂಡಿದ್ದಾರೆ ಅನ್ನೋದು ಇನ್ನೊಂದು ವಾದ.
ಅದು ಕೂಡ ಸತ್ಯಕ್ಕೆ ತುಂಬಾ ದೂರವಾದ ಮಾತು. ಇಲ್ಲಿ ಇಸ್ರೇಲ್ ಅನ್ನೋದು ಒಂದು ಕಾಲಕ್ಕೆ ಯಹೂದ್ಯರ ನಾಡೇ ಆಗಿತ್ತು. ಆನಂತರ ಅದು ಕ್ರೈಸ್ತರ ಪ್ರಭಾವ ಹೆಚ್ಚಾದ ದಿನಗಳಲ್ಲಿ ರೋಮನ್ನರ ಆಳ್ವಿಕೆಗೊಳಗಾಯಿತು. ರೋಮನ್ನರು ಯಹೂದ್ಯರನ್ನಿಲ್ಲಿಂದ ಓಡಿಸಿದ್ರು. ಆನಂತರ ಅಲ್ಲಿ ಇಸ್ಲಾಂನ ಪ್ರಭಾವ ಹೆಚ್ಚಾದ ಮೇಲೆ ಖಲೀಫಾಗಳ ಕಾಲದಲ್ಲಿ, ಆಟೋಮನ್ ಟರ್ಕರ ಕಾಲಕ್ಕೆ ಅಲ್ಲಿದ್ದ ಕೆಲವರು ಮತಾಂತರಗೊಂಡ್ರು, ಇನ್ನು ಕೆಲವರು ಬೇರೆ ಕಡೆಗಳಿಂದ ವಲಸೆನೂ ಬಂದರು. ಹೀಗಾಗಿ ಅಲ್ಲಿ ಪ್ಯಾಲಸ್ತೀನಿ ಅರಬರು ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಆ ನೆಲ ಇಸ್ಲಾಂಮಯ ಆಯಿತು. ಆನಂತರ ಆಟೋಮನ್ನರ ಪತನ ಆಯಿತು. ಜಗತ್ತಿನ ನಾನಾ ಭಾಗಗಳಲ್ಲಿ ಹಂಚಿ ಹೋಗಿದ್ದ ಭಾರತ ಹೊರತುಪಡಿಸಿ ಎಲ್ಲ ದೇಶಗಳಲ್ಲೂ ಅನ್ಯಾಯಕ್ಕೆ ದೌರ್ಜನ್ಯಗಳಿಗೊಳಗಾಗಿದ್ದ ಯಹೂದ್ಯರಿಗಾಗಿ ಒಂದು ದೇಶವನ್ನ ರಚನೆ ಮಾಡಿಕೊಡ್ಬೇಕು ಅಂತ ಪಶ್ಚಿಮದ ದೇಶಗಳು ಭಾವಿಸಿದ್ವು. ಅದರ ಜವಾಬ್ದಾರಿಯನ್ನ ಬ್ರಿಟಿಷರು ಹೊತ್ಕೊಂಡ್ರು. ಹೀಗಾಗಿ ಅಲ್ಲಿಗೆ ಮತ್ತೆ ಯಹೂದ್ಯರು ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯ ಕೂಡ ಆಯಿತು. ಆನಂತರ 1947ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ನಿರ್ಣಯವನ್ನ ಅಂಗೀಕರಿಸುವ ಮೂಲಕ ಇಸ್ರೇಲ್ ಅನ್ನೋ ಯಹೂದ್ಯ ದೇಶದ ರಚನೆ ಮಾಡಲಾಯಿತು. ಸೊ ಇಸ್ಲಾಂ ಅನ್ನೋದು ಹುಟ್ಟೋ ಮೊದಲು ಅಲ್ಲಿದ್ದವರು ಯಹೂದ್ಯರು ಅನ್ನೋದು ಒಂದಾದ್ರೆ, ಆನಂತರ ವಿಶ್ವಸಂಸ್ಥೆಯ ನಿರ್ಣಯದ ನಂತರ ಈ ದೇಶ ರಚನೆಯಾಯಿತು. ಹೀಗಾಗಿ ಇದು ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡ್ಕೊಂಡ ದೇಶ, ಕಾನೂನಿನ ಪ್ರಕಾರ ರಚನೆಯಾದ ದೇಶ ಇದು. ಸೊ ಇದು ಅಕ್ರಮನೂ ಅಲ್ಲ, ಅಲ್ಲಿ ಯಹೂದ್ಯರು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ ಅಂತ ಹೇಳೋದು ಸರಿ ಕೂಡ ಅಲ್ಲ. ಇನ್ನು ಪ್ಯಾಲೆಸ್ತೀನ್ ಅವರಿಗೆ ಕೂಡ ಅಲ್ಲೊಂದು ದೇಶದ ರಚನೆ ಆಗಬೇಕು. ಅದಕ್ಕಾಗಿ ಪ್ರಯತ್ನಗಳು ನಡೆದಾಗ ಅದನ್ನು ವಿರೋಧಿಸಿದ್ದು ಈ ಪ್ಯಾಲೆಸ್ತೀನಿ ಬಂಡುಕೋರ ಪಡೆಗಳೇ ಹೊರತು ಬೇರಿನ್ಯಾರೂ ಅಲ್ಲ. ಭಾರತ ಸೇರಿದ ಹಾಗೆ ಸಾಕಷ್ಟು ದೇಶಗಳು ಇವತ್ತಿಗೂ ಕೂಡ ಪ್ಯಾಲೆಸ್ತೀನಿಯರಿಗೆ ಪ್ರತ್ಯೇಕ ದೇಶದ ಸ್ಥಾನಮಾನಗಳು ಸಿಗಬೇಕು ಅಂತಲೇ ಬಯಸುತ್ತವೆ. ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ತೀನ್ಗೆ ಕಾಯಂ ಸದಸ್ಯತ್ವ ಕೊಡಬೇಕು ಅಂತ ವೋಟ್ ಮಾಡಿದ ದೇಶಗಳ ಪೈಕಿ ಭಾರತ ಕೂಡ ಒಂದು ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಹಾಗಂತ ಪ್ಯಾಲೆಸ್ತೀನ್ ಹೆಸರಲ್ಲಿ ನಡೆಯೋ ನಾಗರಿಕರ ಮೇಲಿನ ದಾಳಿಗಳನ್ನ ಸಮರ್ಥಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗೆ ಯಾರಾದರೂ ಮಾಡಿದ್ರೆ ಅವರನ್ನ ಮನುಷ್ಯರು ಅಂತ ಕರೆಯೋದಿಕ್ಕೂ ಆಗೋದಿಲ್ಲ. ನಮಗೆ ಪ್ಯಾಲೆಸ್ತೀನ್ ಬಗ್ಗೆ ಸಹಾನುಭೂತಿ ಇದೆ, ಆದರೆ ಭಯೋತ್ಪಾದಕ ಕೃತ್ಯಗಳ ಬಗ್ಗೆ ಸಹಮತ ಇಲ್ಲ. ಸೊ ಹಮಾಸ್ ಅನ್ನೋದನ್ನ ಉಗ್ರ ಸಂಘಟನೆ ಅಂತಲೇ ಕರಿಬೇಕಾಗತ್ತೆ. ಇನ್ನು ವಿಷಯಕ್ಕೆ ಬಂದ್ಬಿಡೋದಾದ್ರೆ ಗೆಳೆಯರೆ, ಈ ದಾಳಿಯ ನಂತರ ನಿರೀಕ್ಷಿಸಿದ ಹಾಗೆ ಜಗತ್ತು ಎರಡು ಭಾಗಗಳಾಗಿ ವಿಭಜನೆಗೊಳ್ತಾ ಇರೋದು ಕಾಣ್ತಾ ಇದೆ. ಅಮೆರಿಕ, britain, ಜರ್ಮನಿ ಸೇರಿದ ಹಾಗೆ ಪಶ್ಚಿಮ ದೇಶಗಳ ಕೂಟ ಇಸ್ರೇಲ್ ಪರ ನಿಂತಿವೆ. ಅಮೆರಿಕ ಇಸ್ರೇಲ್ಗೆ ಸೇನೆಯನ್ನು ಕೂಡ ಕಳುಹಿಸಿಕೊಡ್ತಾ ಇದೆ. ಅಮೆರಿಕದ ಫೈಟರ್ ಜೆಟ್ಟುಗಳು, ಯುದ್ಧ ವಿಮಾನ ವಾಹಕಗಳು ಇಸ್ರೇಲ್ನ ಸಹಾಯಕ್ಕೆ ಬರ್ತಾ ಇವೆ. ಇಸ್ರೇಲ್ ಸಂಪೂರ್ಣವಾಗಿ ತನ್ನ ನೆಲ ಮತ್ತು ಜನರನ್ನ ಕಾಪಾಡಿಕೊಳ್ಳೋದಕ್ಕೆ ಬೇಕಾದ ಎಲ್ಲ ಸಹಾಯವನ್ನು ಮಾಡೋದಕ್ಕೆ ಅಮೆರಿಕ ಸಿದ್ಧವಾಗಿದೆ ಅಂತ ಅಧ್ಯಕ್ಷ ಜೋ ಬೈಡನ್ ಹೇಳಿದ್ದಾರೆ. ಗೆಳೆಯರೆ, ಇದು ಅಮೆರಿಕಾಗೆ ಅನಿವಾರ್ಯ ಕೂಡ. ಅಮೆರಿಕಾದಲ್ಲಿ ಇಸ್ರೇಲ್ ಮೇಲೆ ನಡೆದ ದಾಳಿ ಅನ್ನೋದೀಗ ರಾಜಕೀಯ ಭಾಷಣದ ವಿಷಯ ಆಗ್ತಾ ಇದೆ. ಬಿಡನ್ ಸರ್ಕಾರ ಇಸ್ರೇಲ್ ಜೊತೆಗಿನ ಸಂಬಂಧಗಳನ್ನ ಸರಿಯಾಗಿ ನಿಭಾಯಿಸಲಿಲ್ಲ, ಇಸ್ರೇಲ್ಗೆ ಸರಿಯಾದ ರೀತಿಯಲ್ಲಿ ಸಹಾಯ ಮಾಡಲಿಲ್ಲ. ಇರಾನ್ನ ವಿಷಯದಲ್ಲಿ ಅಮೆರಿಕಾದ ಬಿಡನ್ ಸರ್ಕಾರ ತಗೊಂಡ ನಿಲುವುಗಳೇ ಸರಿ ಇರಲಿಲ್ಲ. ಇರಾನ್ ಅನ್ನ ಸಂಪೂರ್ಣವಾಗಿ ಕಟ್ ಹಾಕೋದಕ್ಕೆ ಅಮೆರಿಕಾಗೆ ಸಾಧ್ಯ ಆಗಲಿಲ್ಲ. ಹೀಗಾಗಿನೇ ಇವತ್ತು ಇಸ್ರೇಲ್ ಈ ಪರಿಸ್ಥಿತಿಯನ್ನ ಅನುಭವಿಸಬೇಕಾಗಿ ಬರ್ತಾ ಇದೆ. ಇದು ಬಿಡನ್ ಅವರ ಎಡಬಿಡಂಗಿ ನೀತಿಗಳ ಪರಿಣಾಮ ಅಂತ ರಿಪಬ್ಲಿಕನ್ನರಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ಇದು ಅತ್ಯಂತ ಪ್ರಮುಖ ವಿಷಯ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಅಮೆರಿಕ ಆಕ್ಟಿವ್ ಆಗೋದಕ್ಕೆ ಇದು ಕೂಡ ಒಂದು ಕಾರಣ. ಹಾಗೆ ಇಸ್ರೇಲ್ ರಕ್ಷಣೆಗೆ ಅಮೆರಿಕ ಈ ಹಿಂದಿನಿಂದಲೂ ಟೊಂಕ ಕಟ್ಕೊಂಡೇ ನಿಂತಿದೆ. ಅಲ್ಲಿ ಇರಾನ್ ಹಾಗೂ ಸಿರಿಯಾಗಳನ್ನ ಮಟ್ಟ ಹಾಕೋ ಮೂಲಕ ಇಸ್ರೇಲ್ ಹಾಗೂ ಕೊಲ್ಲಿ ದೇಶಗಳ ಹಿತಾಸಕ್ತಿಯನ್ನ ಅಮೆರಿಕ ಕಾಪಾಡಬೇಕು. ಅದು ಅಮೆರಿಕಾದ ತೈಲ ರಾಜಕೀಯ. ಹೀಗಾಗಿ ಕೂಡ ಅಮೆರಿಕಾಗೆ ಇಸ್ರೇಲ್ ಬೇಕಾಗುತ್ತೆ. ಸೊ ಅಮೆರಿಕ ಸಂಪೂರ್ಣವಾಗಿ ಇಸ್ರೇಲ್ಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ. ಇನ್ನು ಪಶ್ಚಿಮದ ದೇಶಗಳು ಅಮೆರಿಕಾದ ಬೆನ್ನಿಗೆ ನಿಂತುಕೊಳ್ಳುತ್ತವೆ. ಸೊ britain ಸೇರಿದ ಹಾಗೆ ಇನ್ನುಳಿದ ಪಶ್ಚಿಮದ ದೇಶಗಳು ಕೂಡ ಈಗ ಇಸ್ರೇಲ್ಗೆ ಬೆಂಬಲವನ್ನು ಘೋಷಿಸಿವೆ. ಇನ್ನು ಭಾರತ ಇಸ್ರೇಲ್ ಸಂಬಂಧಗಳು ತುಂಬಾನೇ ಚೆನ್ನಾಗಿವೆ. 2014ರ ನಂತರ ಎರಡೂ ದೇಶಗಳು ಈ ಹಿಂದೆಂದಿಗಿಂತಲೂ ಹೆಚ್ಚು ಹತ್ತಿರ ಕೂಡ ಆಗಿವೆ. ಹೀಗಾಗಿ ಭಾರತ ಇಸ್ರೇಲ್ಗೆ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದೆ. ಈ ಹಿಂದೆ ಅಂದ್ರೆ ಇಸ್ರೇಲ್ ರಚನೆಯಾದಾಗ ಭಾರತ ಹಾಗೂ ಇಸ್ರೇಲ್ ನಡುವೆ ಅಂಥ ಯಾವ ಸಂಬಂಧಗಳು ಇರಲಿಲ್ಲ. ಭಾರತಕ್ಕೆ ಇಸ್ರೇಲ್ ರಚನೆ ಆಗೋದು ಇಷ್ಟ ಕೂಡ ಇದ್ದಂತಿರಲಿಲ್ಲ. ಯಹೂದ್ಯರು ಕ್ರೈಸ್ತರಿಂದ ಅಸ್ಪೃಶ್ಯರಂತೆ ಕಾಣಲ್ಪಟ್ಟವರು. ಜಗತ್ತಿನಾದ್ಯಂತ ಆ ಜನಾಂಗ ಸಂಕಷ್ಟದಲ್ಲೇ ಬದುಕಿತ್ತು. ಆ ಬಗ್ಗೆ ಸಿಂಪತಿ ಇದ್ರೆ ಓಕೆ, ಆದ್ರೆ ಅರಬರ ನಾಡನ್ನ ಯಹೂದಿಗಳಿಗೆ ಕೊಡೋದು ಸ್ವಾಗತಾರ್ಹ ಅಲ್ಲ ಅಂತ ಖುದ್ದು ಮಹಾತ್ಮ ಗಾಂಧಿನೇ ಹೇಳಿದ್ರು. ಹಾಗೆ ನಮ್ಮ ಮೊದಲ ಪ್ರಧಾನಿ ಹಾಗೂ ಆ ನಂತರದವರು ಕೂಡ ಇದೇ ನೀತಿಯನ್ನ ಅನುಸರಿಸಿಕೊಂಡು ಬಂದರು. ನಿಮಗೆ ಗೊತ್ತಿರಲಿ, 1947ರಲ್ಲಿ ಪ್ಯಾಲೆಸ್ಟೀನ್ ಅನ್ನ ವಿಭಜಿಸಿ ಇಸ್ರೇಲ್ ದೇಶದ ರಚನೆಗಾಗಿ ವೋಟಿಂಗ್ ಆದಾಗ ಭಾರತ ಅದನ್ನ ವಿರೋಧಿಸಿ ವೋಟ್ ಮಾಡ್ತು. ಮುಂದೆ 1950ರಲ್ಲಿ ಭಾರತ ಇಸ್ರೇಲ್ ಅನ್ನ ಪ್ರತ್ಯೇಕ ದೇಶ ಅಂತ ಒಪ್ಕೊಳ್ತು, ಇಸ್ರೇಲ್ಗೆ ಮಾನ್ಯತೆಯನ್ನು ಕೊಡ್ತು. ಇನ್ನು ಇಸ್ರೇಲ್ನ ರಾಜತಾಂತ್ರಿಕ ಕಚೇರಿ ಭಾರತದಲ್ಲಿ ತೆರೆಯಲ್ಪಟ್ಟಿದ್ದು 1953ರಲ್ಲಿ. ಅಲ್ಲಿವರೆಗೆ ಅಂದ್ರೆ 1948ರಿಂದ 53ರವರೆಗೆ ಭಾರತದಲ್ಲಿ ಇಸ್ರೇಲ್ನ ಒಂದು ರಾಜತಾಂತ್ರಿಕ ಕಚೇರಿಯನ್ನು ತೆರೆಯೋದಕ್ಕೆ ಕೂಡ ಭಾರತ ಅವಕಾಶವನ್ನು ಕೊಟ್ಟಿರಲಿಲ್ಲ. ಆದರೆ ಇಸ್ರೇಲ್ಗೆ ಮಾತ್ರ ಭಾರತದ ಮೇಲೆ ಪ್ರೀತಿ ಇತ್ತು. ಬಹುಶಃ ಭಾರತ ಇಸ್ರೇಲಿಗರನ್ನ ತೊಂದರೆಗೆ ಒಳಪಡಿಸಲಿಲ್ಲ ಅನ್ನೋ ಕಾರಣಕ್ಕೂ ಇರಬಹುದು. ಪ್ರತಿ ಬಾರಿ ಭಾರತದ ಸಂಕಷ್ಟಗಳಲ್ಲಿ ಸಹಾಯ ಮಾಡಿದ ದೇಶ ಇಸ್ರೇಲ್. ನಮ್ಮ ರಾ ಸ್ಥಾಪನೆಯಾದಾಗ ಇಸ್ರೇಲ್ ತರಬೇತಿಗೆ ನೆರವಾಯಿತು. 1971ರ ಯುದ್ಧದಲ್ಲಿ ಆಯುಧಗಳನ್ನು ಕೊಡ್ತು, ಇಂಟೆಲಿಜೆನ್ಸ್ ಮಾಹಿತಿಯನ್ನು ಹಂಚಿಕೊಳ್ತು. 1999ರ ಕಾರ್ಗಿಲ್ ಸಂದರ್ಭದಲ್ಲೂ ಇಸ್ರೇಲ್ ಭಾರತಕ್ಕೆ ದೊಡ್ಡ ಸಹಾಯವನ್ನು ಮಾಡ್ತು. ಅವರು ಇರಾಕ್ ಮೇಲೆ ಆಪರೇಷನ್ ಒಪೆರಾ ಮಾಡಿ ಅಲ್ಲಿನ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನ ಹುಟ್ಟೋ ಮೊದಲೇ ನಾಶ ಮಾಡಿದ್ರಲ್ಲ, ಹಾಗೆ ಪಾಕಿಸ್ತಾನದ ಮೇಲೆ ಕೂಡ ಮಾಡೋದಕ್ಕೆ ಸಿದ್ಧರಾಗಿದ್ರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಆವತ್ತಿನ ಪ್ರಧಾನಿ ಇಂದಿರಾ ಗಾಂಧಿ ಅದಕ್ಕೊಂದು ಗ್ರೀನ್ ಸಿಗ್ನಲ್ ಅನ್ನು ಕೊಡಲಿಲ್ಲ. ಒಟ್ಟಾರೆ ಅವತ್ತಿನಿಂದಲೂ ಇಸ್ರೇಲ್ ಭಾರತದ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಂಡೇ ಬಂತು. ಭಾರತ ಹಾಗೂ ಇಸ್ರೇಲ್ ಸಂಬಂಧಗಳು ಮೊದಲ ಹಂತದಲ್ಲಿ ಸುಧಾರಣೆ ಅಂತ ಕಂಡು ಎರಡೂ ದೇಶಗಳ ನಡುವೆ ಪೂರ್ಣ ಪ್ರಮಾಣದ ರಾಜತಾಂತ್ರಿಕ ಸಂಬಂಧಗಳು ಶುರುವಾಗಿದ್ದು 1990ರ ನಂತರ. PV Narasimha Rao ಹಾಗೂ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಭಾರತ ಮತ್ತು ಇಸ್ರೇಲ್ ನಡುವಿನ ಸಂಬಂಧ ಒಂದಷ್ಟು ಮಟ್ಟಿಗೆ ಸುಧಾರಿಸಿತು. ಅದಾದ ನಂತರ 2014ರವರೆಗೆ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಎರಡರ ಜೊತೆಗೂ ಭಾರತ ಸಮಾನಾಂತರ ಸಂಬಂಧಗಳನ್ನು ಇಟ್ಟುಕೊಂಡಿತ್ತು. ಭಾರತದ ಅವತ್ತಿನ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಇಸ್ರೇಲ್ಗೆ ಹೋದಾಗ ಪ್ಯಾಲೆಸ್ತೀನ್ಗೆ ಕೂಡ ಭೇಟಿ ಕೊಡ್ತಾ ಇದ್ರು. ಆದರೆ ಭಾರತ ಪ್ಯಾಲೆಸ್ತೀನ್ ದೇಶದ ಬೇಡಿಕೆಗೆ ಮಾನ್ಯತೆಯನ್ನು ಕೊಡ್ತಾ ಇಸ್ರೇಲ್ ಕಡೆಗೆ ಹೆಚ್ಚು ವಾಲೋದಕ್ಕೆ ಶುರುವಾಗಿದ್ದು 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ. ಗೆಳೆಯರಲ್ಲಿ ಭಾರತಕ್ಕೆ ಅತಿ ಹೆಚ್ಚು ಸಹಾಯ ಮಾಡಿದ ದೇಶಗಳಲ್ಲಿ ರಷ್ಯಾದ ನಂತರ ನಮಗೆ ಕಾಣಸಿಗೋದೇ ಇಸ್ರೇಲ್. ಹೀಗಾಗಿ ಇಸ್ರೇಲ್ ಜೊತೆಗೆ ಭಾರತ ಗಾಢ ಸಂಬಂಧಗಳನ್ನು ಇಟ್ಟುಕೊಳ್ಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದರೆ ಪ್ಯಾಲೆಸ್ತೀನ್ ಅಂತ ಬಂದಾಗ ಭಾರತ ಅದನ್ನು ಕೂಡ ದೂರ ಏನು ತಳ್ಳಿಲ್ಲ. ಪ್ಯಾಲಸ್ತೀನಿಯರ ಪ್ರತ್ಯೇಕ ದೇಶದ ಬೇಡಿಕೆಗೆ ಭಾರತದ ಬೆಂಬಲ ಇದ್ದೇ ಇದೆ. ಹಾಗಂತ ಅವರು ಇಸ್ರೇಲ್ ಮೇಲೆ ಭಯೋತ್ಪಾದಕ ದಾಳಿಗಳನ್ನು ಮಾಡಿದರೆ ಅದನ್ನು ಭಾರತ ಬೆಂಬಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ಬಾರಿ ಕೂಡ ಇಸ್ರೇಲ್ ಮೇಲಾದ ದಾಳಿಯನ್ನು ಭಾರತ ತೀವ್ರವಾಗಿ ಖಂಡಿಸಿದೆ ಮತ್ತು ಇಸ್ರೇಲ್ಗೆ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದೆ. ಇನ್ನು ಮಾಧ್ಯಮಗಳ ಜೊತೆ ಮಾತಾಡಿರುವ ಇಸ್ರೇಲ್ನ ಭಾರತೀಯ ರಾಯಭಾರಿ, ಭಾರತದ ಕೆಲವರು ಇಸ್ರೇಲ್ ಪರ ಹೋರಾಡೋದಕ್ಕೆ ಬರುವ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಸದ್ಯಕ್ಕೆ ಸೇನೆಯ ನೆರವು ಬೇಕಾಗಿಲ್ಲ, ನಮ್ಮ ಯುದ್ಧವನ್ನ ಮಾಡಿಕೊಳ್ಳೋ ಶಕ್ತಿ ನಮಗಿದೆ, ನಮಗೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಕೀಯ ನೆರವು ಬೇಕಾಗಿದೆ, ಅದನ್ನ ಭಾರತದಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ ಮತ್ತು ಭಾರತ ನಮ್ಮ ಬೆಂಬಲಕ್ಕೆ ನಿಂತಿದೆ, ನಾವು ಭಾರತಕ್ಕೆ ಆಭಾರಿಗಳು ಅಂತ ತಿಳಿಸಿದ್ದಾರೆ. ಇಲ್ಲಿ ಅಗತ್ಯ ಬಿದ್ದರೆ ಭಾರತ ಇಸ್ರೇಲ್ಗೆ ಸೇನಾ ಸಹಾಯವನ್ನ, ಆಯುಧ ಸಹಾಯವನ್ನ ಮತ್ತು ಎಲ್ಲ ರೀತಿಯ ರಾಜತಾಂತ್ರಿಕ ನೆರವನ್ನ ಕೊಟ್ರೆ ಖಂಡಿತ ತಪ್ಪೇನಾಗೋದಿಲ್ಲ. ಯಾಕೆಂದ್ರೆ ಈ ಹಿಂದೆ ನಾವು ಇಸ್ರೇಲ್ನಿಂದ ಸಹಾಯವನ್ನ ಪಡ್ಕೊಂಡಿದ್ದೀವಿ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಇನ್ನು ರಷ್ಯಾ ನಿರೀಕ್ಷಿತ ರೀತಿಲೇ ಅಮೆರಿಕ ಹಾಗೂ ಪಶ್ಚಿಮದ ದೇಶಗಳ ವಿರುದ್ಧ ನಿಂತುಕೊಂಡಿದೆ. ಪ್ಯಾಲೆಸ್ತೀನ್ ದೇಶದ ರಚನೆ ಮತ್ತು ಅವರ ಹಕ್ಕುಗಳನ್ನು ನಾವು ಬೆಂಬಲಿಸ್ತೀವಿ ಅಂತ ರಷ್ಯಾ ಹೇಳಿದೆ. ಚೈನಾ ಕೂಡ ಇದೇ ಮಾತನ್ನು ಹೇಳಿದೆ. ಅಲ್ಲಿ ಎರಡೂ ಕಡೆಗಳಲ್ಲಿ ನಾಗರಿಕ ಹತ್ಯೆ ಆಗದ ಹಾಗೆ ನೋಡ್ಕೋಬೇಕು ಅಂತ ಚೈನಾ ಹೇಳ್ತಾ ಇದೆ. ಈ ಮಾತನ್ನು ಹೇಳುವಾಗ ಕೂಡ ಅವರಿಗೆ ಉಯ್ಗರ್ ಮುಸಲ್ಮಾನರ ಮೇಲೆ ಅವರು ಮಾಡ್ತಾ ಇರೋ ದೌರ್ಜನ್ಯಗಳು ಮರೆತು ಹೋಗಿವೆ. ಇರಲಿ. ಇನ್ನು ಸೌದಿ ಅರೇಬಿಯಾ ಇಸ್ಲಾಮಿಕ್ ದೇಶಗಳ ಕಿರೀಟವನ್ನು ತನ್ನ ತಲೆ ಮೇಲೆ ಉಳಿಸ್ಕೋಬೇಕು ಅಂತ ಬಯಸುತ್ತೆ. ಹೀಗಾಗಿ ಸೌದಿ ಇಲ್ಲಿ ಇಸ್ರೇಲ್ ಪರ ಮಾತಾಡಿಬಿಟ್ರೆ ಇಸ್ಲಾಮಿಕ್ ದೇಶಗಳು ಅಸಮಾಧಾನಗೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಹಮಾಸ್ ಜೊತೆಗಿನ ಸಂಬಂಧಗಳು ಸರಿ ಇಲ್ಲದೇ ಇದ್ರೂ ಕೂಡ ಸೌದಿ ಇಲ್ಲಿ ದಾಳಿಕೋರರನ್ನೇ ಬೆಂಬಲಿಸಿದೆ. ಪ್ಯಾಲೆಸ್ತೀನ್ನ ಭೂಭಾಗವನ್ನ ಇಸ್ರೇಲ್ ಆಕ್ರಮಿಸಿಕೊಳ್ತಾ ಇರೋದ್ರಿಂದಲೇ ಈ ದಾಳಿ ನಡೆದಿದೆ ಅಂತ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಹೇಳಿದ್ದಾರೆ. ಸೌದಿ ಅರೇಬಿಯಾ ಹಾಗೂ UAEಗಳು ಈ ಹಿಂದೆ ಗಾಜಾನ ಆಳ್ತಾ ಇದ್ದ ಫತಾಹ್ ಅನ್ನೋ ಸಂಘಟನೆಯ ಜೊತೆಗಿದ್ವು. ಹಮಾಸ್ ಜೊತೆ ಇವರ ಸಂಬಂಧಗಳು ಸರಿಯಿಲ್ಲ. ಆದರೂ ಮೊನ್ನೆ ಮೊನ್ನೆ ಚೈನಾ ಇರಾನ್ ಹಾಗೂ ಸೌದಿ ಅರೇಬಿಯಾ ಮಧ್ಯೆ ರಾಜಿ ಮಾಡಿಸೋ ಪ್ರಯತ್ನವನ್ನು ಮಾಡಿದೆ. ಜೊತೆಗೆ ಇಸ್ಲಾಮಿಕ್ ದೇಶಗಳ ನಾಯಕತ್ವದ ಕಿರೀಟ ಮತ್ತು ಮಧ್ಯಪ್ರಾಚ್ಯದ ಮೇಲಿನ ಹಿಡಿತ, ಈ ಎರಡನ್ನೂ ತನ್ನ ಕೈಯಲ್ಲೇ ಇಟ್ಕೋಬೇಕು ಅಂತ ಬಯಸುವ ಸೌದಿ ಬಹಿರಂಗವಾಗಿ ಇಸ್ರೇಲ್ ಜೊತೆ ನಿಲ್ಲೋದಕ್ಕೆ ಸಾಧ್ಯವಾಗಲಾರದು. ಇನ್ನು ಇರಾನ್ ಪ್ಯಾಲೆಸ್ತೀನಿಗಳು ಅವರ ನೆಲವನ್ನು ಸಂಪೂರ್ಣವಾಗಿ ವಶಕ್ಕೆ ತಗೊಳ್ಳುವವರೆಗೆ, ಇಸ್ರೇಲಿಗರನ್ನ ಅಲ್ಲಿಂದ ಓಡಿಸೋವರೆಗೆ ನಾವು ಹಮಾಸ್ ಹಾಗೂ ಪ್ಯಾಲೆಸ್ತೀನಿಯರಿಗೆ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ಕೊಂಡಿದೆ. ಅಲ್ಲಿಗೆ ಈ ದಾಳಿಯ ಹಿಂದೆ ಇರಾನ್ ಇದೆ ಅನ್ನೋ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದು ನಾವೇ ಇದನ್ನ ಮಾಡಿಸ್ತಾ ಇರೋದು ಅನ್ನೋ ಹಾಗೆ ಇರಾನ್ ಮಾತಾಡಿದೆ. ಇನ್ನು ಕತಾರ್ ಕೂಡ ಹಮಾಸ್ ಪಡೆಗಳ ಬೆಂಬಲಕ್ಕೆ ನಿಂತಿದೆ. ಈ ದಾಳಿಗೆ ಇಸ್ರೇಲೇ ಸಂಪೂರ್ಣ ಹೊಣೆ ಅಂತ ಕತಾರ್ ಹೇಳಿದೆ. ಮಲೇಷ್ಯಾ ಕೂಡ ಸಣ್ಣಗೆ ಇಸ್ರೇಲ್ ವಿರುದ್ಧ ಗುರುಗುಟ್ಟಿದೆ. ಪಾಪ ಇಸ್ಲಾಮಿಕ್ ಬ್ರದರ್ಹುಡ್, ಹೀಗಾಗಿ ಅವರು ಹಮಾಸ್ ಪರ ನಿಲ್ತಾ ಇದ್ದಾರೆ. ಅದರಲ್ಲಿ ಅಚ್ಚರಿ ಪಡಬೇಕಾದ ವಿಷಯ ಏನಿಲ್ಲ. ಅಲ್ಲಿಗೆ ಯುಕ್ರೇನ್ನ ವಿಷಯದಲ್ಲಿ ಸಾಧ್ಯವಾಗದ್ದು ಇಸ್ರೇಲ್ನ ವಿಷಯದಲ್ಲಿ ಸಾಧ್ಯವಾಗುವ ಲಕ್ಷಣಗಳು ಕಂಡು ಬರ್ತಾ ಇವೆ. ಜಗತ್ತು ಎರಡು ಬಣಗಳಾಗಿ ಒಡೆದು ಹೋಗ್ತಾ ಇದೆ. ಹಾಗೆ ಈ ಸಂಘರ್ಷ ಒಂದೆರಡು ದಿನಗಳಲ್ಲಿ ಮುಗಿಯುವ ಲಕ್ಷಣಗಳೂ ಕಾಣ್ತಾ ಇಲ್ಲ.
ಸಂಪೂರ್ಣವಾಗಿ ಹಮಾಸ್ ಪಡೆಗಳನ್ನು ನಾಶ ಮಾಡೇ ಮಾಡ್ತೀವಿ ಅಂತ ಇಸ್ರೇಲ್ ಹೊರಟು ನಿಂತಿದೆ. ಆದರೆ ಇದು ಸಾಧ್ಯವಾಗೋ ಕೆಲಸನ? ಈ ಸಂಘರ್ಷ ಮುಂದೆ ಯಾವೆಲ್ಲ ಸ್ವರೂಪಗಳನ್ನು ಪಡಿಬಹುದು, ತೈಲ ಮಾರುಕಟ್ಟೆಯ ಮೇಲೆ ಇದರ ಪರಿಣಾಮ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಿದೆ. ಇದು ಗೆಳೆಯರೆ, ಇಸ್ರೇಲ್ ಸಂಘರ್ಷದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.